ಫ್ರೀ. ಈಗ ನಾಳೆ ಬೆಳಿಗ್ಗೆ ತನಕನೂ ಅದು ಫ್ರೀ ಹೋಗಿರತ್ತೆ.
ಹಾ. ಓಕೆ. ಒಂದೊಂದ್ಸಲ ಇವಾಗ ಅದು ಪುಂಡಾನೆಗಳ ಜೊತೆ ಸೇರ್ಕೊಂಡ್ರೆ ಒಂದೊಂದು ತಿಂಗಳು ಬರಲ್ಲ ಅಂತ ಹೇಳ್ತಿರಲ್ಲ, ನೀವೆಲ್ಲ ಅಬ್ಸರ್ವೇಷನ್ ಅಲ್ಲಿ ಇರಬೇಕು.
Daily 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 ಎರಡು ಸತಿ, ಬೆಳಿಗ್ಗೆ ಸಾಯಂಕಾಲ ಹೋಗಬೇಕು, ನೋಡಬೇಕು.
daily observation. ಹಾಂ. ಓಕೆ.
ದೂರದಿಂದ ಮರ ಹತ್ತೀವಿ ನಾವು.
ಹಾಂ.
ಆವಾಗ ಪುಂಡಾನೆಗಳಿಗೆ ಅವು ಕ್ರಾಸ್ ಟೈಮಲ್ಲಿ ನಮಗೆ ಬೆರ್ತವೆ.
ಸರ್, ಒಂದ್ಸಲ ಹೆಂಗೆ ಮರ ಹತ್ತಿ ಎಷ್ಟು ಹೋಗ್ತೀರಾ ಹೈಟ್ ಅಂತ ತೋರಿಸ್ತೀರಾ?
ಆನೆಗಿಂತ ಮೇಲೆ ಆ ಕವೆ ಐತಲ್ಲ, ಅಷ್ಟು ಮೇಲೆ ಹೋಗ್ಬೇಕು ನಾವು.
ಓಕೆ.
ಅಷ್ಟು ಮೇಲೆ ಹೋಗಿ ನೋಡಿ ಆನೆ ಐತೋ ಇಲ್ಲೋ ಅಂತ ನೋಡ್ತೀವಿ, ಅಬ್ಸರ್ವೇಷನ್ ಮಾಡ್ತೀವಿ.
ಹ್ಮ್. ಹ್ಮ್ ಹ್ಮ್.
ನಿಧಾನ ಹೋಗಬೇಕು, ದರಗ್ ಸೌಂಡ್ ಬರಬಾರ್ದು.
ಹ್ಮ್. ಹ್ಮ್.
ದರಗ್ ಸೌಂಡ್ ಬಂದರೆ ಅವು ನಮಗೆ ಅಬ್ಸರ್ವ್ ಮಾಡಿಬಿಡ್ತವೆ ಕಾಡಾನೆಗಳು.
ಹ್ಮ್.
ನಿಧಾನ ಹೋಗಿ ಮರ ಹತ್ತಿ ನೋಡ್ತೀವಿ ನಾವು ಆನೆಗಳಿಗೆ.
ಹ್ಮ್. ಹ್ಮ್.
ಆ ಕಾಡಾನೆ ಅದಕ್ಕೆ ಬಿಟ್ಟು ಹೋಗಿದ್ರೆ ಅವಿಗೆ ಕರ್ದು ಬಿಚ್ಚಿ ತೊಗೊಂಡು ಹೋಗ್ತೀವಿ ಕ್ಯಾಂಪಿಗೆ.
ಹ್ಮ್. ಓಕೆ.
ಇಲ್ಲಾಂದರೆ ಅಲ್ಲೇ ದೂರದಿಂದ ನೋಡಬೇಕು.
ಕಾಡಾನೆಗಳ ಜೊತೆ ಇದ್ರೆ ನೀವು ಹೋಗಕ್ಕಾಗಲ್ಲ.
ಇಲ್ಲ ಇಲ್ಲ,
ಇವಾಗ ನೀವು ಕರೆದ್ರೆ, ಇವಾಗ ಹೆಸರು ಇಟ್ಟಿದ್ದೀರಲ್ಲ, ನೇತಾ ಆ ಹಾವು ಹಾವು ಅಂತ ಹೇಳಿದ್ರೆ ಬರಲ್ವಾ?
ಹಾವಂದರೆ ಅದು ಬಂದ್ರೂ ಅದ್ರ ಜೊತೆ ಕಾಡಾನೆ ಬರುತ್ತೆ.
ಓಕೆ. ಹಾ ಹಾ ಹಾ.
ಹ್ಞೂ
ಅವಾಗ ಪಳಗ್ಸಕ್ ಕಷ್ಟ ಆಗುತ್ತೆ ನಿಮ್ಗೆ.
ಕಾಡಾನೆಗೆ ಏನು ಮಾಡೋಕ್ಕೆ ಸಾಧ್ಯ ನಮಗೆ?
ಆ,
ನೂರು ಜನಗೂ ಅಲ್ಲಾಡ್ಸೋಕ್ಕಾಗಲ್ಲ ಅವಕ್ಕೆ.
ಓ, ಇವಾಗ ಊರ್ ಕಡೆ ಎಲ್ಲ ಬಂದ್ರೆ ಆ, ಎಂತದು ಗನ್ನು ಮತ್ತೆ ಇದೆಲ್ಲ
ಇಲ್ಲ, ಪಟಾಕಿ ಪಟಾಕಿ
ಇಲ್ಲ ಇಲ್ಲ,
ತೋರಿಸಿ ಬೆಂಕಿ
ಹಾರಿಸ್ತೀವಿ.
ಪಟಾಕಿ ಪಟಾಕಿ
ಎಲ್ಲ ಹಾಕ್ತಾರೆ, ಪಟಾಕಿ ಹಚ್ತಾರೆ. ನೀವು ಆ ಥರ ಟ್ರಿಕ್ಸ್ ಏನಾರು ಯೂಸ್ ಮಾಡ್ತೀರಾ?
ಓಡ ಓಡಿಸ್ತೀವಿ ಓಡಿಸ್ತೀವಿ.
ಓಡಿಸ್ತೀವಿ.
ಹ್ಮ್.
ಊರ್ ಕಡೆ ಬಂದ್ರೆ ಓಡಿಸ್ತೀವಿ, ಕಾಡಲ್ಲೇ ಬಂದ್ರೆ ಓಡಿಸೋದಿಲ್ಲ ನಾವು.
ಊರ್ ಕ ಊರ ಕಡೆ ಮತ್ತು ತೋಟ ಗದ್ದೆ ಕಡೆ ಬಂದರೆ ಪಟಾಕಿ ಹಾಕಿ ಓಡಿಸ್ತೀವಿ.
ಇಲ್ಲ, ಆ ಥರ ಆಗಲ್ಲ.
ಇಲ್ಲ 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 ಇಲ್ಲ, ಇದು ಕಾಡಲ್ಲ,
ಇಲ್ಲ ಇಲ್ಲ,
ಹಾ.
ಕಾಡಲ್ಲಿ ನಾವು ಏನು ಮಾಡಂಗಿಲ್ಲ.
ಓಕೆ.
ಈಗ ಅದ್ರ ಖುಷಿಗೆ ಅವು ಸೇರ್ಕೊಂಡಿರ್ತವೆ.
ಹ್ಮ್.
ಬೇರೆ ಟೈಮಲ್ಲಿ ಅವು ಏನು ಜಾಸ್ತಿ ಕಿರುಕುಳ ಕೊಡಲ್ಲ.
ಓಕೆ.
ನಾವು ಅದಕ್ಕೆ ಕಿರುಕುಳ ಜಾಸ್ತಿ ಕೊಡಲ್ಲ. ನಾವು ಅದಕ್ಕೆ ಕೊಟ್ಟಷ್ಟು ನಮ್ಮ ಮೇಲೆ ರಾಂಗ್ ಆಗ್ತಾವು.
ಓಹೋ ಹೋ.
ಹ್ಞೂ
ಅದಕ್ಕೆ ಶಬ್ದ ಮಾಡಿದಷ್ಟು ರಾಂಗ್ ಆಗ್ತಾವು.
ಹಾ ಹಾ ಹಾ. ಇವಾಗ ಇದೇ ಜಾಡ್ ಹಿಡ್ಕೊಂಡು ನೀವು
ಯಾಕೆ? ಹಾಂ, ಇದೇ ಜಾಡು, ಇದೇ ಜಾಡು.
ಹೋ, ನಿಮ್ದು ಇದೇ ತರ ಅವಾಗಿನ ಕಾಲದಿಂದಲೂ ಇದೇ ಟೆಕ್ನಿಕ್ಕಾ?
ಹಾಂ, ನಮ್ದು ಆವಾಗಿಂದ ಆವಾಗಿಂದ ಇದೆ, ಆವಾಗಿಂದ
ಅವರೇ ಕಲ್ಸಿರೋದು ನಮಗೆ.
ಓ ಹೌದಾ?
ನಮಗೆ ಚಿಕ್ಕಪ್ಪ ಆಗಬೇಕು.
ಅವಾಗ ಅವಾಗಿಂದನೂ ಇದೆ.
ಓ, ನಿಮ್ ಫ್ಯಾಮಿಲಿಯವರೇ ಇದ್ದಾರೆ ಎಲ್ಲ ಇಲ್ಲಿ?
ಪೂರ ನಮ್ಮ ಫ್ಯಾಮಿಲಿನೂ ಇದ್ದಾರೆ, ಮತ್ತು ಬೇರೆ ಕಡೆಯಿಂದ ಈಗ ಈಗ ಬೇರೆ ಕಡೆಯಿಂದ ಬರ್ತಾ ಇರೋದು ಅವರಿಗೂ ಟ್ರೈನಿಂಗ್ ಕೊಡಬೇಕು. ಅವರಿಂದನೂ ನಾವು ಅವ ನಾವೇ ಒಂಥರ ಮಾ ಭಾಷೆ ಕಲಿಸ್ತೀವಿ, ಅವರೇ ಒಂಥರ ಮಾತಾಡ್ತಾರೆ.
ಹ್ಮ್.
ಅವ್ರಿಗೆ ಗೊತ್ತಿಲ್ಲ, ಒಂದೇ ಸರಿ ನುಗ್ಗಿಬಿಡ್ತಾರೆ. ಯಾವ ಆನೆಗೆ ಹೆಂಗೆ ಹೋಗ್ಬೇಕು ಅಂತ ಹೇಳಿ ಗೊತ್ತಿರ್ಬೇಕು. ಅದು ಯಾವ ಥರ ಬೇಡಿ ಹಚ್ಚಬೇಕು, ಯಾವ ಥರ ಮಾತಾಡಬೇಕು, ಎಷ್ಟು ದ ವರ್ಷ ಅದರ ಹಿಂದೆ ತಿರುಗಬೇಕು, ಅದೇನು ಗೊತ್ತು.
ಹ್ಮ್. ಹ್ಮ್. ಹ್ಮ್.
ಎತ್ತಿದೆ ಎಲ್ಲೋ ನರ್ಸರಿಗೆ ಮಾಡ್ಕೊಂಡು ಬರ್ತಾರೆ, ದುಬುಕ್ ಅಂತ ಆಗ್ಬಿಡ್ತಾರೆ. ಕಷ್ಟ,
ಕಷ್ಟ ಕಷ್ಟ ಇದೆ ಇವಾಗ, ಮುಂಚೆ ತರ ಇಲ್ಲ.
ಭಯಂಕರ ಕಷ್ಟ ಇದೆ. ಯಾಕೆ ಅಂತ ಹೇಳಿದ್ರೆ ಈಗ ನಾವು ನಾವು ಇಲ್ಲ ಅಂತ ಹೇಳಿದ್ರೆ ಏನು ಮಾಡೋಕೆ ಬರೋದಿಲ್ಲ ಅವರು.
ಹ್ಮ್. ಹ್ಮ್.
ಏನು ಏನು ಬ ಒಂಚೂರು ಅಲ್ಲಾಡ್ಸೋಕ್ಕಾಗಲ್ಲ ಆನೆನ, ಆ ರೀತಿ ಆಗ್ತಾಯಿದೆ ಈಗ.
ಅಂದ್ರೆ ಟ್ರೈನಿಂಗ್ ಇರೋರೇ ಇಲ್ಲಿ ಕೆಲಸ ಮಾಡ್ಬೇಕು.
ಟ್ರೈನಿಂಗ್ ಇರೋರೇ ಬೇಕಾ ಬೇಕಾಗುತ್ತೆ.
ಸ್ಟಾರ್ಟಿಂಗ್ ಬಂದ್ರೆ.
ಯಾಕೆ ಅಂತ ಹೇಳಿದ್ರೆ ಇದು ಒಳ್ಳೆ ಜನ ಹಿಡ್ದು ನಿಲ್ಸೋ ಪ್ರಾಣಿ ಅಲ್ಲ, ಅದಕ್ಕೆ ಭಯಂಕರ ಐಡಿಯಾ ಬೇಕು.
ಹ್ಮ್.
ಹಳಬ್ರು ಸುಮ್ಮನೆ ಮಾಡಿಲ್ಲ ಇದು ಕೆಲಸ.
ಹ್ಮ್.
ಹಳಬ್ರು ಮಾಡಿದ್ದಕ್ಕೆ ಈಗ ನಮ್ಗೆ ಗೊತ್ತಿರೋದಕ್ಕೆ ನಾವು ಮಾಡ್ತಾಯಿದ್ದೀವಿ.
ಹ್ಮ್.
ಯಾಕೆ ಅಂತ ಹೇಳಿದ್ರೆ ಅವ್ರು ಎಷ್ಟೇ ಕಲಿಸಿದ್ರು ಅವ್ರದ್ದು ಇದೇ ಚೇಂಜ್ ಇರುತ್ತೆ, ನಮ್ಮಂಗೆ ಬರೋದಿಲ್ಲ.
ಹ್ಮ್.
ಯಾಕೆಂದ್ರೆ ನಾವು.